ಮಾಜಿ ಸಚಿವ ಸಾರಾ ಮಹೇಶ್ ಧರ್ಮಸ್ಥಳಕ್ಕೆ ಸುಮಾರು ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರೊಂದಿಗೆ ತೆರಳಿದ್ರು. ತೆರಳುವ ಮಾರ್ಗ ಮಧ್ಯೆ ಶನಿವಾರ ಸಂತೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಧರ್ಮಸ್ಥಳ ಪುಣ್ಯಸ್ಥಳ, ಈ ದೇವಾಲಯದ ಬಗ್ಗೆ ಯಾರೇ ಷಡ್ಯಂತ್ರ ನಡೆಸಿದ್ರೂ ಅದು ನಡೆಯೋದಿಲ್ಲ. ಈ ಚಿಂದಯ್ಯನ ಹಿಂದೆ ಯಾರು ಯಾರು ಇದ್ದಾರೆ ಎಂದು ತನಿಖೆ ಮುಂದುವರಿಬೇಕು. ಎಸ್ಐಟಿ ರಚನೆ ಮಾಡುವವರೆಗೆ ಯಾರೂ ಮಾತನಾಡಿಲ್ಲ ಎಂಬ ಆರೋಪ ಮಾಡ್ತಾ ಇದ್ದಾರೆ. ಆದರೆ ಈ ರಚನೆ ಮಾಡಿದ್ದರಿಂದ ಎಲ್ಲ ಸತ್ಯಾಸತ್ಯತೆ ಹೊರಬರ್ತಾ ಇದೆ. ತಾನು ಈ ಧರ್ಮಸ್ಥಳದ ಭಕ್ತ ಹಾಗೂ ಒಬ್ಬ ಜನಪ್ರತಿನಿಧಿಯಾಗಿ ಈ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೇನೆ. ಸರ್ಕಾರದ ಕಣ್ಣು ತೆರೆಸುವ ಕೆಲಸ ಮಾಡ್ತಾ ಇದ್ದೇವೆ ಎಂದರು. ಈ ಸಂದರ್ಭ ಶನಿವಾರ ಸಂತೆ ಜೆಡಿಎಸ್ ಪ್ರಮುಖರು ಪಾಲ್ಗೊಂಡಿದ್ದರು.
ಇದು ಎಂ ಬಿ ಬಿ ಎಸ್ ಅಂದ್ರೆ
ನನ್ನ ಮಗಳು ಇಂಜಿನಿಯರ್.
ಇಲ್ಲ, ಅವ್ರು ಸೀನಿಯರ್.
ಪಿ ಜಿನ ಈಗ ನೀಟ್ ಬರಿತಾ ಇದ್ದೀರಿ?
ಅಲ್ಲ, ಪಿ ಜಿ ಹೋಗ್ಬೇಕು ಈಗ ಎಂ ಬಿ ಬಿ ಎಸ್. ನಿಮ್ಮ ಮಗ ಇವ್ರು ಸೀನಿಯರ್.
ಹೌದಾ?
ಧನುಷ್.
ಅವನೊಂದು ಎರಡು ಮೂರು ವರ್ಷ ದೊಡ್ಡವನಿದ್ದ.
ಹಾಂ. ಹಾಂ.
ಆ, ಅಲ್ಲಿ ಪುಟ್ಟರಾಜಣ್ಣ ಬರೋದು ಲೇಟ್ ಆಗ್ಬಿಡ್ತು.
ಭಾರಿ ಶ್ರಮ ತಗೊಂಡು ಎಲ್ಲ ವ್ಯವಸ್ಥೆ ಮಾಡಿದ್ರು.
ಜನರು ಅವ್ರದ್ದೇ ಆದಂಥ ನಂಬಿಕೆಯನ್ನ ಇಟ್ಕೊಂಡಿದ್ದೀವಿ. ಏನೇ ಷಡ್ಯಂತ್ರ ಮಾಡಿದ್ರು ಕೂಡ ಅದ್ರ ಮೇಲೆ ಇರ್ತಕ್ಕಂಥ ಭಕ್ತಿ ಇದ್ದೇ ಇರುತ್ತೆ. ಜೊತೆಗೆ ಈಗೇನು ಆ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿ ಹಿಂದೆ ಬೇರೆ ಯಾವುದೋ ಒಂದು ಶಕ್ತಿ ಇದೆ. ಆ ದುಷ್ಟಶಕ್ತಿ ಯಾವುದು ಅನ್ನೋದನ್ನ ಅವ್ರು ಫೈಂಡ್ ಔಟ್ ಮಾಡಬೇಕು. ಮಾಡಿದ್ದು ಏನು, ಎಸ್ ಐ ಟಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಇಂಥ ಆರೋಪಗಳು ಬಂದಾಗ ಆ, ಒಂದು ಕ್ಲಾರಿಟಿ ಸಿಕ್ಕಲಿ, ಜನಕ್ಕೂ ಕೂಡ ನಾವೇನೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಇವರು ಭಯ ಯಾಕೆ ಅಂತ ಹೇಳಿ ಅದಕ್ಕೆ ಯಾರು ಕೂಡ ಅಡ್ಡ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಈಗ ಆ, ಅದು ಕ್ಲಾರಿಟಿ ಸಿಕ್ಕಿದ ನಂತರನಾದ್ರೂ ಯಾವುದೋ ಒಬ್ಬ ವ್ಯಕ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮೆಲ್ಲರ ಒತ್ತಾಯ, ಇದು ಯಾವುದೋ ಒಂದು ಸಂಘಟನೆ ಇದೆ, ಯಾವುದೋ ಒಂದು ದುಷ್ಟಶಕ್ತಿ ಇದೆ, ಅದನ್ನ ಯಾರು ಅಂತ ಪಚ್ಚೆ ಪತ್ತೆ ಹಚ್ಚಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಅಂತೇಳಿ ಒತ್ತಾಯ ಮಾಡಿ ಆ ಭಾಗಕ್ಕೆ ನಾವು ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಇದು ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದು. ಇದು ಇರ್ತ ಹಿಂದೆ ಇರ್ತಕ್ಕಂಥವ್ರು ಈ ಕಡೆ ಬಂದ್ರು ಘಟನೆ ಆಗಿದ್ರು ಕೂಡ ಅದನ್ನ ಬಲಿ ಹಾಕುವಂತ ಕೆಲಸ ಆಗ್ಬೇಕು. ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಕಂಡುಹಿಡಿಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಹೋಗ್ತಾ ಇದ್ದೀವಿ, ಈ ರಾಜ್ಯದ ಒಬ್ಬ ಪ್ರಜೆಯಾಗೂ ಹೋಗ್ತಾ ಇದ್ದೀವಿ. ಜೊತೆಗೆ ಸರ್ಕಾರವನ್ನ ಕಣ್ತೆರೆಸ್ಬೇಕು ಅನ್ನುವಂಥ ಒತ್ತಾಯ ಕೂಡ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ.